ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಕೆಲಸ ನೋಡಿ, ನಮ್ಮ ಬಾಳೆ ತೋಟದಲ್ಲಿದ್ದೀನಿ. ನಿಮಗೆ ಒಂದು ಎಲೆದೊಂದು ವಿಡಿಯೋ ಹಾಕಿದ್ದೆ, ಬಾಳೆ ತೋಟದ್ದು ಕಟಾವಿನ ನಂತರ ಏನು ಮಾಡಿದೆ ಅಂತೇಳಿ. ಎಲೆ ಕುಯ್ತಾ ಇದ್ದಾರೆ. ಎಲೆದೇನು ಅಷ್ಟು ಇದಾಗಲಿಲ್ಲ ಸ್ನೇಹಿತರೆ, ಯಾಕಂದರೆ ಈ ಸರಿ ಎಲ್ಲ ಕಡೆ ಮಳೆ ಆಗಿರೋದ್ರಿಂದ ಎಲ್ಲ ತೋಟಗಳಲ್ಲೂ ಸಮೃದ್ಧವಾಗಿ ಎಲೆಗಳು ಬಂದಿದೆ. ಹಾಗಾಗಿ ಎಲ್ಲ ಕಡೆ ಡಿವೈಡ್ ಆಗ್ತಾ ಇದೆ. ಎಲೆ ಕುಯ್ಯೋರು ಈ ಸರಿ ಕಮ್ಮಿ ಆಗಿದೆ. ಅದಕ್ಕೆ ಎಲ್ಲರೂ ಫಂಕ್ಷನ್ಸ್ಗಳಿಗೆ ಯಾವುದೇ ಫಂಕ್ಷನ್ ಮಾಡಿದ್ರು ಎಲೆಗಳನ್ನ ಬಾಳೆದೆಲೆನ ಉಪಯೋಗಿಸಿ ಅಂತ ಹೇಳೋದು, ಯಾಕಂದರೆ ರೈತರುಗಳಿಗೂ ಪ್ರಯೋಜನ ಆಗುತ್ತೆ ಅಂತ ಹೇಳಿ. ನನಗೂ ಇವಾಗ ಎಲೆ ಕುಯ್ಯೋದು ನಿಲ್ಲಿಸಿ ಹೆಚ್ಚು ಕಮ್ಮಿ ಒಂದು ತಿಂಗಳಾಯಿತು. ಈಗ ಶೂನ್ಯ ಮಾಸ ಟೈಮಲ್ಲಿ ಎಲೆಗಳು ಯಾವುದೇ ಫಂಕ್ಷನ್ಗಳು ನಡೆಯೋದಲ್ಲೇ ಇರೋ ಕಾರಣ ಎಲೆಗಳನ್ನ ಕುಯ್ಯೋದಿಲ್ಲ. ಆದರೆ ನೋಡಿ, ನಾವು ಕಟಾವು ಆದ ನಂತರ ಬಿಟ್ಟಿರೋದು ಯಾವ ಮಟ್ಟಕ್ಕೆ ಬೆಳೆದಿದೆ ಅಂದರೆ ಕಾಡು. ನಾನು ಮೊದಲೇ ಹೇಳ್ದಂಗೆ ಬಾಳೆ ಕಾಡು ಅಂತೀನಿ ಇದನ್ನು, ಬಾಳೆ ವನ, ಬಾಳೆ ವನ ಅಂತ. ಸರಿ, ಅದು ಒಂದು ಚೂರು ಬಿಸಿಲು ಕೆಳಗಡೆ ಬೀಳಲ್ಲ, ಸರಿ ಟೆಂಪ್ರೇಚರ್ ಇದೆ. ಆದರೆ ಹಿಂಗೆ ಬಿಟ್ಟರೆ ಸರಿಯಾಗಲ್ಲ ಅಂತ ಈಗ ಎಲ್ಲ ಕಂದುಗಳು ತುಂಬ ಚೆನ್ನಾಗಿ ಬಂದಿರೋದ್ರಿಂದ ಯಾವ್ದಾದ್ರು ಒಂದನ್ನು, ನಂದು ಪ್ಲ್ಯಾನ್ ಏನಿದೆ ಅಂದರೆ ಯಾವ್ದಾದ್ರು ಒಂದು ಬಿಟ್ಬಿಟ್ಟು ಇನ್ನೆಲ್ಲನೂ ರಿಮೂವ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಕಾಣ್ತಾ ಇರ್ಬೋದು, ಇದು ಗೊನೆ ಬಿಟ್ಟು ಇನ್ನೊಂದು ಗೊನೆಗೆ ಇನ್ನೊಂದು ಕಂದು ಬಂದಿರೋದು. ಸೈಜು ಹಂಗೆ ಇದೆ. ಸುತ್ತ ಈ ಕಂದುಗಳಿದೆಯಲ್ಲ, ಇವನ್ನ ನಾವು ರಿಮೂವ್ ಮಾಡಿಬಿಡೋಣ ಅಂತ, ಸ್ವಲ್ಪ ಇದಾದರೂ ಚೆನ್ನಾಗುತ್ತೆ ಅಂತ ಹೇಳಿ ಒಂದು ಕಡೆಯಿಂದ. ಈ ಬಾಳೆಯಲ್ಲಿ ನನಗೇನು ದುಡ್ಡಾಗಿಲ್ಲ ಸ್ನೇಹಿತರೆ, ನಾನು ಹೇಳಿದ್ದೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ಹೇಳ್ತೀನಿ ಅಂತ ಹೇಳಿ. ಬಾಳೆಯಲ್ಲಿ ಲಾಸ್ ಆಯಿತಾ ಲಾಭ ಆಯಿತಾ ಅಂದರೆ ಬಾಳೆಯಲ್ಲಿ ನಿಜವಾಗ್ಲೂ ನನಗೆ ಲಾಸ್ ಆಗಿರೋದು ಸುಮಾರು ಒಂದು 4.5ರಿಂದ 5 ಲಕ್ಷ ರೂಪಾಯಿ ಲಾಸ್ ಆಗಿದೆ. ಕಾರಣ ಅಂತ ನಮ್ಮ ಕೆಲಸಗಳಿಂದ ಅಲ್ಲ, ಕೆಲಸಗಳು ತುಂಬ ಚೆನ್ನಾಗಿ ಮಾಡಿದರೂ ಕೂಡ ಬಾಳೆಯಲ್ಲಿ ನಮ್ಮದು ಒಂದು ಕೆಲಸ ತಪ್ಪಾಗಿದೆ ಸ್ಟಾರ್ಟಿಂಗ್ ಇನಿಷಿಯಲಲ್ಲಿ. ಅದರಿಂದ ಅಂದರೆ ನನಗೆ ಸಸಿಗಳು ಸರಿಯಾದ ರೀತಿ ಸಿಗದಲ್ಲೇ ಕಾರಣದಿಂದ ಸಸಿಗಳಿಂದ ನನಗೆ ಅದು ಡಿಸೀಸ್ ಅದರಲ್ಲೇ ಬಂದಿರೋದ್ರಿಂದ ನಾವೇನೇ ಕೆಲಸ ಮಾಡಿದ್ರೂ ಸರಿಯಾಗಲಿಲ್ಲ. ಹಾಗಾಗಿ ಸ್ವಲ್ಪ ಲಾಸ್ ಆಯಿತು. ಆದರೆ ನೆಕ್ಸ್ಟ್ ಬೆಳೆಗಾರ ನೋಡೋಣ ಅಂತೇಳಿ ಬಿಡ್ತಾಯಿದ್ದೀನಿ. ಅದರಲ್ಲೂ ಕೂಡ ಏನು ಎಲ್ಲವೂ ಇದಾಗಿಲ್ಲ, ಕೆಲವೊಂದೊಂದು ಹೋಗಿದೆ, ಕೆಲವೊಂದೊಂದಿದೆ. ಈಗ ಹೋಗಿರೋ ಅಂಥದ್ದನ್ನ ಸಂಪೂರ್ಣವಾಗಿ ತೆಗಿತಾ ಇದ್ದೀನಿ, ಇರೋಂಥದ್ದನ್ನ ಉಳಿಸ್ಕೊತಾ ಇದ್ದೀವಿ. ಈ ಥರ ಕಡಿತಾ ಇದ್ದೀವಿ. ಈ ಕಡಿದು ಬಿಡೋಣ ಅಂತ. ಇವಾಗ ನೋಡಿ, ಎಲ್ಲ ಕಡೆ ಕಾರ್ಮಿಕರ ತುಂಬ ಕೊರತೆ ಇರೋದ್ರಿಂದ ನಮ್ಮಲ್ಲೂ ಕೊರತೆ ಇದೆ. ನಮ್ಮಲ್ಲಿ ಒಂದು ಕಡೆ ಕಾಫಿ ಹಣ್ಣು ಕುಯ್ತಾ ಇದ್ದಾರೆ, ಅದಕ್ಕೆ ಕಾರ್ಮಿಕರೆಲ್ಲ ಬೇಕು. ಯಾಕಂದರೆ ಕಾಫಿ ಹಣ್ಣು ಉದುರೋಗ್ಬಿಡುತ್ತೆ. ಈ ಥರ ಎಲ್ಲ ಇದಾದರೆ ಇನ್ನೂ ಒಂದು 8 ದಿವಸ 10 ದಿವಸ ಆದರೂ ನಿಲ್ಲುತ್ತೆ. ಕಾಫಿ ಹಣ್ಣುಗಳು ಆ ಥರ ಅಲ್ಲ, ನಾವು ಸರಿಯಾದ ಟೈಮಿಗೆ ಕುಯ್ಲಿಲ್ಲ ಅಂತ ಹೇಳಿದ್ರೆ ಅದು ಸಂಪೂರ್ಣವಾಗಿ ಒಣಗಿ ಉದುರೋಗುತ್ತೆ. ಹಾಗಾಗಿ ಫಸ್ಟ್ ಬಾಳೆಹಣ್ಣು ಅದನ್ನು ಜನ ಎಲ್ಲ ಆ ಕಡೆ ಬಿಟ್ಬಿಟ್ಟು ನಾನು ಇಲ್ಲಿ ಬಾಳೆಕಾಯಿ ಕೆಲಸ ಮಾಡ್ತಾಯಿದ್ದೀನಿ. ಅಲ್ಲಿಗೂ ಹೋಗಬೇಕು, ಜನ ಕರ್ಕೊಬರೋದು ಕಳಿಸೋದು, ಅದ್ರ ಜೊತೆಗೆ ಅಲ್ಲೂ ಆಗಾಗ ಹೋಗ್ತಾ ಇರ್ತೀವಿ. ಬಿಡುವಾದ ಸಮಯದಲ್ಲಿ ಬಂದು ನಾವೇ ಕಂದು ಕಡಿತಾ ಇದ್ದೀವಿ. ನೋಡಿ, ಒಂದು ಕಂದು ಕಡಿಯೋದು ಅಂದರೆ ಒಂಥರ ಕತ್ತಿ ವರಸೆ ಮಾಡ್ದಂಗೆ ತೋಟದಲ್ಲಿ ಟಕ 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 ಅಂತ ಕಡ್ಕೊ ಹೋಗ್ಬೇಕು. ಇಲ್ಲ ಸುಮ್ಮನೆ ವೇಸ್ಟು ಮಾಡಬಾರ್ದು ಟೈಮ್ನ. ಈ ಥರ ಇದರಲ್ಲಿ ಯಾವ ಚೆನ್ನಾಗಿದೆ ಅಂದರೆ ಇದು ಚೆನ್ನಾಗಿದೆ, ಇದು ಚೆನ್ನಾಗಿ ಇಲ್ದಲೇ ಇರೋದನ್ನು ಜೊತೆಗೆ ಹೊಡಿತಾ ಇದ್ದೀವಿ.
ಸ್ನೇಹಿತರೆ, ಇಷ್ಟು ದಪ್ಪ ಆದಮೇಲೆ ಕಡಿಯೋದ್ರಿಂದ ಗಿಡಕ್ಕೆ ಇನ್ನೂ ಬೇಗ ಕಡ್ದಿದ್ದು ಚೆನ್ನಾಗಿರೋದು. ಆದರೆ ಇದು ಕಡಿಯೋದ್ರಿಂದ ಭೂಮಿ ಏನು ಹಾಳಾಗಲ್ಲ, ಭೂಮಿಗೆ ಒಳ್ಳೆ ಪೊಟ್ಯಾಶ್ ಇರುತ್ತೆ ಮಾತ್ರ. ಇದು ನೋಡಿ ಇಷ್ಟು ದಪ್ಪ ಇದೆ, ಇದು ಮಾತ್ರ ಕರಗಿದ್ರೆ ಒಳ್ಳೆ ಪೊಟ್ಯಾಶು. ನಾನೇನಾದರೂ ಬಡ್ಡೆಗೆ ಅಂತಲೇ ಆಗ್ತಾಯಿಲ್ಲ, ಫುಲ್ ಸುತ್ತ ಹಳನೂ ಬರಲ್ಲ, ಮಲ್ಚಿಂಗ್ ಆದಂಗೆ. ಇನ್ನೇನು ಬಿಸಿಲು ಹೊಡೆಯೋದ್ರಿಂದ ಒಂಥರ ಫುಲ್ ಡ್ರೈ ಆದಂಗೆ ಆಗ್ಬಿಡುತ್ತೆ. ಏನು ಇಷ್ಟಿಷ್ಟು ದಪ್ಪ ಇರೋದೆಲ್ಲ ಕರ್ಗೋಗ್ಬಿಡುತ್ತೆ, ಗೊತ್ತೇ ಆಗಲ್ಲ. ನೀಟಾಗಿ ಕರೆದ್ಬಿಟ್ರೆ ನೋಡಿ ಫ್ರೀಯಾಗಿ ಗಾಳಿ ಆಡ್ತಾ ಈಗೇನು ಉಳಿದಿದೆ ಈ ಗಿಡಗಳು ನೋಡಿ ಚೆನ್ನಾಗ್ತವೆ. ಅತಿ ಜಾಸ್ತಿ ಕೆಲಸ ಮಾಡೋಕ್ಕೆ ಹೋಗಲ್ಲ ಈ ಸರಿ, ಹೇಗೆ ಬರುತ್ತೆ ಆಗ ಬರಲಿ. ಇದೇ ಒಂದು ಗೊಬ್ಬರ ಇದ್ದಂಗೆ ಈಗೇನು ಕೊಟ್ಟಿದ್ದೀವಿ, ಇದೇ ಒಂದು ಗೊಬ್ಬರ ಕೊಡ್ತಾ ಇರೋಂಗೆ. ಕರಗಿದ್ರೆ ಒಳ್ಳೆ ಮಲ್ಚಿಂಗು. ಸ್ನೇಹಿತರೆ, ಫೈನಲಿ ಕಡ್ದಂತಹ ಜಾಗ ಹಿಂಗೆ ಕಾಣ್ತಾ ಇದೆ. ಈ ಥರ ಕಡಿದಲ್ಲೇ ಇರೋದನ್ನು ಬೇರೆ ಥರ ಕಾಣುತ್ತೆ ನೋಡಿ. ಈ ಥರ ಕಡ್ದಂತಹ ಜಾಗಗಳು ಗಾಳಿ ಬೆಳಕು ಮತ್ತು ಸರಾಗವಾಗಿ ಆಡ್ಕೊಂಡು ತುಂಬ ಚೆನ್ನಾಗಿ ವೆಂಟಿಲೇಷನ್ ಆಡುತ್ತೆ. ಕಡಿದಲ್ಲೇ ಇರೋ ಜಾಗ ನೋಡಿ ಹೀಗಿರುತ್ತೆ. ಮತ್ತು ಸ್ನೇಹಿತರೆ, ನಾನು ಬೆಳಗ್ಗೆಯಿಂದ ಸಂಜೆವರೆಗೂ ಇದೇ ಕೆಲಸನೇ ಮಾಡೋಕ್ಕಾಗಲ್ಲ, ಯಾಕಂದರೆ ತೋಟದಲ್ಲೇ ಹಣ್ಣು ಕೊಯ್ಯೋರು ಇರ್ತಾರೆ, ಇನ್ನೊಂದು ಕಡೆ ವೀಟ್ ಕಟರ್ ನಡೀತಾ ಇದೆ ತೋಟದಲ್ಲಿ, ಅಲ್ಲೂ ಇರಬೇಕು. ಈಗ ನಮ್ಮ ಅಪ್ಪಾಜಿಯವರು ನನಗೆ ಸಪೋರ್ಟ್ ಮಾಡ್ತಾರೆ, ಅವ್ರಿಗೆ ನಾನೇ ಸಪೋರ್ಟ್ ಮಾಡ್ತಾಯಿದ್ದೀನಿ ಅನ್ನೋ ಥರನೇ. ಅವರು ನಮ್ಮ ಅಪ್ಪಾಜಿಯವರು ತೋಟದಲ್ಲಿರೋದ್ರಿಂದ ಅವರ ಕಡೆ ಮೇಂಟೈನ್ ಮಾಡ್ತಾಯಿದ್ದಾರೆ. ಆ ಸಮಯದಲ್ಲಿ ನಾವು ಬಿಡುವಾದ ಸಮಯದಲ್ಲಿ ಇಲ್ಲಿ ಬಂದಿದ್ದೀವಿ ಈ ಕೆಲಸನ. ಸ್ನೇಹಿತರೆ, ಮತ್ತು ಇಲ್ಲಿ ಈ ತರಗಗಳನ್ನು ಕೂಡ ನಾವು ಕುಯ್ದು ಹಾಕಬೇಕು. ಈಗ ಸನ್ಲೈಟ್ ತುಂಬ ಜಾಸ್ತಿ ಇರೋದ್ರಿಂದ ಅದನ್ನು ಬಿಟ್ಟಿದ್ದೀನಿ. ನೆಕ್ಸ್ಟ್ ನೋಡೋಣ, ಕಡಿಯೋಣ ಅಂತೇಳಿ. ಮತ್ತು ಇದು ಒಂದು 4 ಎಕರೆ ಸ್ನೇಹಿತರೆ, 4 ಎಕರೆಗೆ ಒಂದು ಜನನೂ ಈ ಜನಗಳ ಕೊರತೆ, ಯಾಕಂದ್ರೆ ನಮ್ಮದು ಅಲ್ಲಿ ಹಣ್ಣು ಕುಯ್ಯೋದ್ರಿಂದ ಜನಗಳೆಲ್ಲ ಆಚೆ ಸೈಡ್ ಇರೋದ್ರಿಂದ ಕೊರತೆ ಇದೆ. ಇದು ಅರ್ಜೆಂಟಿಗೆ ನಡಿಬೇಕಾಗಿತ್ತು ಈ ಕೆಲಸ, ಹಾಗಾಗಿ ಕಡಿತಾ ಇದ್ದೀವಿ ನಾವೇ. ಸ್ನೇಹಿತರೆ, ನಮ್ಮದೇನು ಅಂದರೆ ಯಾವ ಕೆಲಸ ಎಲ್ಲಿ ಯಾವ ಸಮಯ ಯಾವ ಜಾಗದಲ್ಲಿ ಯಾವ ಕೆಲಸ ಮಾಡ್ತಾಯಿದ್ದೀವಿ ಅದನ್ನು ನಾವು ಯಾವುದೇ ಯಾವುದೇ ರೀತಿ ಗಿಲ್ಟ್ ಇಲ್ದಲೆ ತುಂಬ ಖುಷಿಯಾಗಿ ಸಂತೋಷವಾಗಿ ಆ ಸಮಯದನ್ನು ಕೆಲಸದಲ್ಲಿ ಕಳಿತೀವಿ. ಅದೇ ಥರ ನೋಡಿ ಮತ್ತು ಸ್ನೇಹಿತರೆ, ನಾವು ಇಲ್ಲಿ ಕಂದು ಕಡಿಬೇಕಾದ್ರೂ ಒಂದೆರಡು ವಿಚಾರಗಳನ್ನ ನಾವು ನೋಡಬೇಕು. ಹೋದ ಸರಿ ನಾವು ಲಾಸ್ಟ್ ಟೈಮು ಯಾರ ಕಂದು ಕಡಿಬೇಕಾದ್ರೆ ತುಂಬ ಹೈಟಿಗೆ ಕಡೀರಿ ಅಂತ ಹೇಳಿ ನಾನು ಒಂದೆರಡು ಅಡಿ ಮೇಲೆ ಕಡಿಸ್ಬಿಟ್ಟಿದ್ದೆ. ಅದು ಆ ಥರ ಕಡಿದ್ರು ಅಂದರೆ ಏನಾಗುತ್ತೆ, ತುಂಬ ಹೈಟ್ ಬೆಳೆಯುತ್ತೆ ಕಂದು. ಕಂದು ಹೈಟ್ ಬೆಳೆದ್ಬಿಟ್ಟು ಅಲ್ಲಿ ಮುಂದೆ ಹೋಗಿ ಹೈಟಲ್ಲಿ ಹೋಗಿ ಎಲೆಗಳಾಗೋದು ಜಾಸ್ತಿ. ಹಾಗಾಗಿ ಈಗ ನಾವು ಸ್ವಲ್ಪ ಕೆಳಗಡೆನೇ ಇದು ಮಾಡ್ತಾಯಿದ್ದೀನಿ. ಏನಂದರೆ ಕಂದು ಇಲ್ಲಿದೆ ಅಂದರೆ ಬಡ್ಡೆಯಿಂದ ಒಂದು ಅರ್ಧ ಅಡಿ ಮೇಲಕ್ಕೆ ನಾವು ಕಡ್ದಿರೋದು ಆ ಸಮಯದಲ್ಲಿ ಕಡಿಯೋಕ್ಕೆ ಮಾತ್ರ ಚೆನ್ನಾಗಿರುತ್ತಷ್ಟೇ, ಮತ್ತೆ ಇನ್ನೊಂದು ಸರಿ ಕಡಿಯೋಕ್ಕೆ ತುಂಬ ಕಷ್ಟ ಆಗುತ್ತೆ. ನೋಡಿ, ಕಡ್ದಿರೋ ಅಂಥ ಜಾಗಕ್ಕೆ ಹಿಂಗೆ ಕತ್ತಿ ಏಟು ಹಾಕಿದರೆ ಹಿಂಗೆ ಒಳಗೆ ಹೋಗ್ಬಿಡುತ್ತೆ, ತಗೊಳುತ್ತೆ. ಅದೇ ಇದು ತುಂಬ ಹೊರಟಿದೆ, ಕತ್ತಿ ಏಟುಗಳನ್ನ ತಗೊಳ್ಳಲ್ಲ ಇವು. ಇದು ಸುಲಭವಾಗಿ ಒರಟಾಗಿರೋದ್ರಿಂದ ಕಡಿಯೋಕ್ಕೂ ತುಂಬ ಸ್ವಲ್ಪ ಶ್ರಮ ಆಗುತ್ತೆ, ಜನಗಳ ಇದನ್ನು ಜಾಸ್ತಿ ಬೇಕಾಗುತ್ತೆ. ಜನಗಳನ್ನ ನಾವು ಕರಿತಾನೇ ಇಲ್ಲ, ನಾವೇ ಕಡಿಯೋದ್ರಿಂದ ನಮಗೆ ಸ್ವಲ್ಪ ಹೊಡೆತ ಏಟು ಜೋರಾಗೇ ಇದೆ. ಏನೇ ನಾವು ಯಾವುದೇ ಕೆಲಸ ಮಾಡಬೇಕಾದ್ರೂ ನಾವು ಮುಂಚೆಯಿಂದ ತುಂಬ ಖುಷಿಯಾಗಿ ಸಂತೋಷವಾಗಿ ಈ ಕೆಲಸನ ನಾನು ಎಂಜಾಯ್ ಮಾಡ್ಕೊಂಡು ಮಾಡ್ತೀನಿ. ಯಾರೇ ಆಗಲಿ ಅವ್ರದ್ದು ಏನು ಕೆಲಸ ಮಾಡ್ತಾಯಿದ್ದಾರೆ ಅದನ್ನು ಸಂತೋಷವಾಗಿ ಖುಷಿಯಾಗಿ ಮಾಡಿ. ಈ ಸಮಯ ಈ ದಿನ ನಿಮ್ಮದು, ಆ ಕೆಲಸ ನಿಮ್ಮದು ಅಂತ ಅಂದ್ಕೊಂಡು ಮಾಡಿ. ಎಲ್ಲೇ ಯಾವುದೇ ಪ್ರಪಂಚದಲ್ಲಿ ಯಾವುದೇ ಮೂಲೆಯಲ್ಲಿ ಒಬ್ಬ ಮನುಷ್ಯ ಇದ್ದರೆ ಏನಾದ್ರು ಒಂದು ಕೆಲಸ ಮಾಡ್ತಾ ಇರ್ತಾನೆ, ಒಂದೊಂದು ಕೆಲಸ ಒಂದೊಂದು ರೀತಿ. ಅದೇ ಥರ ಮನುಷ್ಯ ಹುಟ್ಟಿದ ಮೇಲೆ ನಾವು ಏನು ಕೆಲಸ ಮಾಡ್ತೀವೋ ಅದನ್ನು ಸಂತೋಷವಾಗಿ ಖುಷಿಯಾಗಿ ನಾವು ಇರೋ ಅಂಥ ಸಮಯನ ನಾವು ಕಳಿಬೇಕು ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಜೈ ಹಿಂದ್.